ಕೊರಟಗೆರೆ ತಾಲೂಕಿನ ಅರಣ್ಯ ಇಲಾಖೆ ವತಿಯಿಂದ ಚಿಣ್ಣರ ವನ ದರ್ಶನ ಪ್ರವಾಸವನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ಸರ್ಕಾರದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಂಟರಿಂದ ಹತ್ತನೇ ತರಗತಿಯ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಅರಣ್ಯ ಇಲಾಖೆಯ ವತಿಯಿಂದ ಚಿಣ್ಣರ ವನದರ್ಶನ ಎಂಬ ಕಾರ್ಯಕ್ರಮದ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರವಾಸಕ್ಕೆ ಕಳಿಸಿಕೊಡಲಾಗುತ್ತದೆ. ಸುಮಾರು ಐವತ್ತು ಶಾಲೆಯ ಆಯ್ಕೆ ಮಾಡಿದ ವಿದ್ಯಾರ್ಥಿಗಳನ್ನು ಈ ಒಂದು ವನ ಪ್ರವಾಸದ ಕಾರ್ಯಕ್ರಮದಲ್ಲಿ ಕಾಡಿನ ಸಂರಕ್ಷಣೆ, ಪ್ರಾಣಿಗಳ ಬಗ್ಗೆ ತಿಳುವಳಿಕೆಗಾಗಿ ಬನ್ನೇರುಘಟ್ಟ ಅರಣ್ಯ ಪ್ರದೇಶದ ನೋಟವನ್ನು ಸವಿಯಲು ಕಳಿಸಿಕೊಡಲಾಗಿದೆ ಎಂದು ಮಧುಗಿರಿ ಉಪವಿಭಾಗದ ಸಹಾಯಕ ಅರಣ್ಯ ಅಧಿಕಾರಿ ಮಲ್ಲಿಕಾರ್ಜುನಪ್ಪ ಎಚ್ ಹೇಳಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡುವ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಬಿಇಒ ನಟರಾಜು, ವಲಯ ಅರಣ್ಯ ಇಲಾಖೆ ಅಧಿಕಾರಿ ರವಿ ಹಾಗೂ ಸಿಬ್ಬಂದಿಗಳು, ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು. ಮಂಜುನಾಥ್ ಸ್ವಾಮಿ, ಎಂಎನ್, ಕೊರಟಗೆರೆ.
ಇದು ಸರ್ಕಾರದ ಒಂದು ಕಾರ್ಯಕ್ರಮ. ಹೈಸ್ಕೂಲ್, ಸರ್ಕಾರಿ ಶಾಲೆ, ಹೈಸ್ಕೂಲು, ಪ್ರೌಢಶಾಲೆಯ ವಿದ್ಯಾರ್ಥಿಗಳಲ್ಲಿ ಪರಿಸರದ ಬಗ್ಗೆ ಅರಿವು ಮೂಡಿಸೋ ಸಲುವಾಗಿರ್ತಕ್ಕಂಥದ್ದು ಚಿಣ್ಣರ ವನದರ್ಶನ ಕಾರ್ಯಕ್ರಮ ಅಂತ. ಈ ದಿವಸ ನಾವು ಬನ್ನೇರುಘಟ್ಟ ಅಲ್ವಾ, ಬನ್ನೇರುಘಟ್ಟಕ್ಕೆ ಅವರಿಗೆ ಪ್ರಾಣಿಗಳ ಬಗ್ಗೆ, ವನ್ಯ ಪ್ರಾಣಿಗಳ ಬಗ್ಗೆ ಅರಿವು ಮೂಡಿಸೋದಕ್ಕೆ ಮತ್ತು ಜೈವಿಕ ಪಾರ್ಕ್ ನೋಡೋದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ವಿ. ಒಟ್ಟು ಐವತ್ತು ಜನ ಕರ್ಕೊಂಡು ಹೋಗ್ತಾ ಇದ್ವಿ. ಅದಾದ ನಂತರ ಅವ್ರು ನೋಡ್ಕೊಂಡು ಬಂದಮೇಲೆ ಒಂದು ಸಣ್ಣ ಮಕ್ಕಳಲ್ಲಿ ಕ್ವಿಜ್ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಅವರಲ್ಲೇ ಕೂಡ ಇವತ್ತು ಏನೇನು ನೋಡಿದರು, ಪರಿಸರದ ಬಗ್ಗೆ ಏನು ತಿಳ್ಕೊಂಡ್ರು, ಯಾವ ವನ್ಯ ಪ್ರಾಣಿ ನೋಡಿದರು ಅನ್ನೋದ್ರ ಬಗ್ಗೆ ಒಂದು ಕ್ವಿಜ್ ಕಾರ್ಯಕ್ರಮ ಮೂರು ಬಹುಮಾನನೂ ಕೊಡ್ತೀವಿ. ಅವ್ರಿಗೂ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತೆ. ಇದೊಂದು ಘನ ಸರ್ಕಾರದ ಕಾರ್ಯಕ್ರಮ.
ನೀಡಿರ್ತಕ್ಕಂತಹ ಒಂದು ಸದುಪಯೋಗ ಅಥವಾ ಒಂದು ಚಾನ್ಸ್ ಅಂತ ಹೇಳ್ಬೋದು. ಆದ್ರಿಂದ ಬಹಳ ಚೆನ್ನಾಗಿ ವೀಕ್ಷಣೆ ಮಾಡಿ. ಅಲ್ಲಿ ಯಾರಾದ್ರೂ ಗೈಡ್ ಇದ್ರೆ ಅಥವಾ ಟೀಚರ್ಸ್ ನಿಮಗೆ ಅದರ ಮಹತ್ವವನ್ನ ತಿಳಿಸ್ಕೊಡ್ತಾರೆ. ಬಹಳ ಮುಖ್ಯವಾಗಿ ಹುಲಿಗಳ ಸಂರಕ್ಷಣಾ ತಾಣವಾಗಿದೆ ಅದು. ಹಾಗಾಗಿ ಆ, ಪ್ರವಾಸದಲ್ಲಿ ಶಿಸ್ತನ್ನ, ಸಂಯಮವನ್ನ ನೀವು ಕಾಪಾಡ್ಕೊಳ್ಬೇಕಾಗ್ತದೆ. ನಿಮ್ಮಲ್ಲಿ ಏನಾದ್ರೂ ಆರೋಗ್ಯ ಏರುಪೇರಾದ್ರೆ ಇಮಿಡಿಯೇಟ್ ಆಗಿ ಟೀಚರ್ಸ್.